ಸಿದ್ದಯ್ಯ ಸ್ವಾಮಿ ಬನ್ನಿ ಕೈಲಾಯದ ಒಡೆಯ. ಬರುವಂತ ತನ್ನ ಮಡದಿಯ ನೋಡಿಕೊಂಡು ನೋಡಪ್ಪ. ಈ ಮಂದರ್ಕಟ್ಟೆ ನ್ಯಾಯದಲ್ಲಿ ನ್ಯಾಯ ಮಾಡ್ತಾ ಕುಂತವ್ರಲ್ಲ, ಹೋಗಿ ಬಸಪ್ಪಚಾರಿ ಬರ್ತಕ್ಕಂತ ತನ್ನ ಮಡದಿಯನ್ನ ನೋಡ್ತಾವನ. ಏನ್ ನಡ್ಕೊಂಡು ಬರ್ತಾವಳಲ್ಲ, ಮಾರಳಿ ಗ್ರಾಮದ ಒಳಗೆ ಒಡೆದವರು ಯಾರಪ್ಪ, ಇವಳ ಬೈದವರು ಯಾರಪ್ಪ, ಬಹಳ ದುಃಖ ಮಾಡಿಕೊಂಡು ಬರುತ್ತಾಳೆ ಅಂತೇಳಿ. ಬಹಳ ದುಃಖ ಮಾಡಿಕೊಂಡು ಬಹಳ ದುಃಖ ಮಾಡಿಕೊಂಡು ಬರುತ್ತಾಳೆ ಅಂತೇಳಿ ಬಾಜಿ ಬಸವಾಚಾರ್ಯ ಸಾಗಿ ಬರೋದನ್ನ ಕುಂತುಕೊಂಡು ನೋಡುತ್ತಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ ಪಾವಾಡ. ಬರ್ತಕ್ಕಂತ ತನ್ನ ಮಡದಿಯನ್ನ ನೋಡಿಕೊಂಡು ಹೋಜಿ ಬಸಪ್ಪಚಾರಿ ಅಂದಿನಿಂದ ಹಿಂದಿನ ತನಕ ನಾನ್ ನ್ಯಾಯ ಮಾಡ್ತಕ್ಕಂಥ ಸ್ಥಳಕ್ಕೆ ಇವಳು ಯಾವತ್ತೂ ಬಂದವಳಲ್ಲ.
ಯಾವತ್ತು ಬಂದವಳಲ್ಲ.
ಆದ್ರೆ ಇವತ್ತು ಬಹಳ ದುಃಖ ಮಾಡ್ಕೊಂಡು ಬರ್ತಾವಳಲ್ಲ, ಇವಳನ್ನ ಮಾರಳಿ ಗ್ರಾಮದೊಳಗ ಒಡೆದವ್ರು ಯಾರು ಬೈದವ್ರು ಯಾರು ಅಂತ ಕುಂತ್ಕೊಂಡು ನೋಡ್ತಾವನ ಹೋಜಿ ಬಸಪ್ಪಚಾರಿ.
ಹೌದು.
ಬರ್ತಕ್ಕಂತ ತನ್ನ ಮಡದಿಯನ್ನು ಕೇಳ್ತವರ, ನಿಂಗಮ್ಮ, ಯಾಕಿಷ್ಟು ದುಃಖ ಮಾಡ್ಕೊಂಡು ಬರ್ತಾ ಇದ್ದೀಯ?
ಆಹಾ. ಹೌದು.
ಅಂದಿನಿಂದ ಹಿಂದಿನ ತನಕ ನೀನು ಬಂದವಳಲ್ಲ, ಯಾಕಿಷ್ಟು ದುಃಖ ಮಾಡ್ತಾ ಇದೀಯ ಅಂದಾಗ ಬುದ್ಧಿ, ಯಾರೋ ಯತಿಗಳು ನಮ್ಮನೆ ಮುಂಬಾಗ್ಲಲ್ಲಿ ಬಂದಿದ್ರು.
ಆಹಾ. ಕಾರಣವೇನು? ಹೌದು.
ಯಾರೋ ಯತಿಗಳು ಮುನಿಗಳು ಮಠಪತಿಯು ಮಾನ್ಯವರು ನಮ್ಮ ಮನೆ ಮುಂಬಾಗ್ಲಲ್ಲಿ ಬಂದಿದ್ರು ಅಂದಾಗ ಓಜಿ ಬಸಪ್ಪಚಾರಿ ಹೇಳ್ತಾವ, ನಿಂಗಮ್ಮ, ಯಾರು ಯತಿಗಳು ಬಂದಿದ್ರು ನಿಂಗಮ್ಮ?
ಆಹಾ. ಹೇಗೆ? ಹೌದು.
ಯತಿಗಳು ಮಠಪತಿಯು ಮಾನ್ಯವರು ನಮ್ಮ ಮನೆ ಮುಂಬಾಗ್ಲಲ್ಲಿ ಬಂದವರೇ ಅಂತಂದ್ರೆ ನಮ್ಮಂತ ಭಾಗ್ಯಶಾಲಿಗಳೇ ಮತ್ತಾರು ಇಲ್ಲ ನಿಂಗಮ್ಮ.
ನಾವೇ ಪುಣ್ಯ
ಅರಮನೆ ಬಿಡ್ತಕ್ಕಂತ ಅಷ್ಟಷ್ಟು ಭಾಗ್ಯವನ್ನ ನಾ ಜೋಳಿಗೆಗೆ ಕೊಟ್ಟು ಕೊಡ್ತು ನಿಂಗಮ್ಮ.
ಹೌದು.
ಜೋಳುಗುವಾದರೂ ತುಂಬಾ ಬೇಕು, ನಮ್ಮ ನೋವೇ ಕೊಂಡಾಡಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ನಿಂಗಮ್ಮ ಶರಣೇ. ಆ
ಲಿಂಗಮ್ಮ ದಯ ಮಾಡು.
ಅರಮನೆಯಲ್ಲಿರ್ತಕ್ಕಂಥ ಅಷ್ಟಷ್ಟು ಭಾಗ್ಯವನ್ನು ಕೊಟ್ಟು ಕಳಿಸು ಅಂದಾಗ ಬಾಚಿ ಬಸವಚಾರಿ ಮಾಡಿದ ನಿಂಗೆ ಮೇಳ್ತಾವಳ.
ಹೌದು.
ಅರಮನೆಯೊಳಿರ್ತಕ್ಕಂಥ ಮುತ್ತು ರತ್ನ ಸಣ್ಣಕ್ಕಿ ಸಣ್ಣ ಬ್ಯಾಳವನ್ನ ತಗೊಂಡು ಕೊಟ್ಟು ಬುದ್ಧಿ.
ಆಹಾ.
ಇಷ್ಟು ಭಿಕ್ಷವನ್ನು ತಕೊಂಡೋದ್ರು ಬೇಡ ಅಂತ ಅಂದ್ಬಿಟ್ರು ಅಂದಾಗ, ಏ ಇನ್ನೇನು ಬೇಕು ಪರದೇಶಿ ಎಂದಾಗ,
ಹೌದು. ಆಹಾ.
ಅರಮನೆ ಇರ್ತಕ್ಕಂಥ ಸಣ್ಣಕ್ಕಿ ಸಣ್ಣ ಬೇಳ ಮುತ್ತು ರತ್ನ ಇವ್ಯಾವು ಬೇಡವಂತಲ್ಲ ಬುದ್ಧಿ.
ನಿಜ.
ಇನ್ನೇನು ಕೇಳ್ತಾ ಇದ್ದಾನೆ ಆ ಪರದೇಶಿ ಎಂದಾಗ, ಆ ಮಾತನ್ನ ಕೇಳಿಕೊಂಡು ಬಾಚಿ ಬಸವ ಚಾರಿ ಮಾಡಿದ ನಿಂಗೆ ಮೇಳ್ತವಳೆ.
ಹೌದು. ಹೌದು.
ಮಾತು ಮಾತಿಗೂ ನನ್ನ ಗುರುವೇ ಮಗನ ದಾನ ಕೇಳುತ್ತಾರೆ.
ಅಲ್ಲಿ ಸಿದ್ದಯ್ಯ ಸ್ವಾಮಿ ಬಂದೇ.
ಗುರುವೇ
ಆ
ಭಾಗ್ಯ ತಂದ ಮಗನೇ ಇವರು ಬಾಯಿ ಬಿಟ್ಟು ಕೇಳುತ್ತಾರೆ.
ಸಿದ್ದಯ್ಯ ಸ್ವಾಮಿ ಬಂದೇ
ಗುರುವೇ ಆ ಕಡೆ ಮಗ ಕೆಂಪಚಾರ್ಯ
ಇವತ್ತು ಬಾಯಿ ಬಿಟ್ಟು ಕೇಳ್ತಾರೆ.
ದರೆಯ ತಂದವರೇ ಬಂದೇ ಗುರುವೇ. ಏ ಮುಚ್ಚು ಬಾಯ್. ಮಾತು ಮಾತುಗೂ ಮಗನ ದಾನ ಕೇಳ್ತಾವ್ರಂತ ಹೇಳ್ತಾ ಇದ್ದೆಲ್ಲ. ಅರಮನೆ ಇರ್ತಕ್ಕಂಥ ಹಾಳುಗಳನ್ನ ಕರೆಸಿ ಎಕ್ಕತ್ರ ಮೇಲೆ ಅಡಿಗೆ ಹೊಡೆದು ಕಳಿಸ್ಬಾರ್ದು ಅಂದಾಗ ಓಜಿ ಬಸಪ್ಪಚಾರಿ ಹಾಡ್ದಂತ ಮಾತು ಪರಂಜ್ಯೋತಿ ಪಾದಕರವಾಗಿ ಹೇಳ್ತವ್ರ. ಬಸಪ್ಪಚಾರಿ ಹಣದ ಮದತ್ತು ಐಶ್ವರ್ಯದ ಮದತ್ತು ಅಂತ ಈಗ ಆಡ್ತಾ ಇದ್ಯಪ್ಪ. ಲಕ್ಷಿಕರ ಕಣಜ ಬರ್ದಾದ್ರು ಭಿಕ್ಷ ಮಾಡೋರ್ ಕಣಜ ಯಾವತ್ತೂ ಬರ್ದಾಗಲ್ಲ ನನ್ನ ಕಂದ.
ಹೌದು, ಸತ್ಯ.
ಇನ್ನ ಸಿರಿ ಸಂಪತ್ತನ್ನ ನಾನು ನೋಡ್ತೀನಿ ಅಂತೇಳಿ ಕೂತ್ಕೊಂಡು ನೋಡ್ತವ್ರ.
ಹೌದು.
ಪತಿ ಮಾತನ್ನ ಕೇಳಿಕೊಂಡು ಸತಿ ಸಾಗಿ ಬರ್ತಾವಳ.
ಆ
ಬರ್ತಕ್ಕಂತ ನಿಂಗಮ್ಮನ ಹೇಳ್ತಾವ, ನಿಂಗಮ್ಮ ಏನು ನಮ್ಮ ನಿನ್ ಪತಿ ಬಾಚಿ ಬಸವಚಾರಿ ಅಂದಾಗ ಬಾಚಿ ಬಸವಚಾರಿ ಮಾಡ್ತೀನಿ ನಿಂಗಮ್ಮ ಹೇಳ್ತಾವಳ.
ಹೇಗೆ? ಹಾ ಹಾ. ಹೇಗೆ?
ಬುದ್ಧಿ, 6 ಜನ ಗಂಡ್ಮಕ್ಳಲ್ಲಿ ಯಾರು ಬೇಕಾದ್ರೂ ಕರ್ಕೊಂಡೋಗಿ ಕಡೆಯ ಮಗನ ಮಾತ್ರ ಕೊಡಬೇಡಿ ಅಂತ ಹೇಳಿದ್ರು ಬುದ್ಧಿ ಅಂದಾಗ, ನಿಂಗಮ್ಮ ನಿನ್ ಪತಿ ಬಾಚಿ ಬಸವಚಾರಿ ಹಾಡದಂತ ಮಾತು ಯಾವತ್ತೋ ನಮ್ಮ ಪಾದ ಕರವಾಯ್ತಲ್ಲ ನಿಂಗಮ್ಮ.
ಆ ಹೌದು.
ನಮ್ಮ ಪಾದ ಸನ್ನಿಧಾನ ನಿಂತ್ಕೊಂಡು ಅಬದ್ಧವನ್ನು ನುಡಿಬೇಡ ನಿಂಗಮ್ಮ.
ಛೇ, ಹೌದು.
ನಿನ್ನ ಪತಿ ಬಾಚಿ ಬಸವಚಾರಿ ಎಕ್ಕತ್ರ ಮೇಲೆ ಏಟ್ ಹೊಡೆದು ಆಚೆ ಕಳಿಸ್ತು ಅನ್ನೋದು ನಮ್ಗೆ ಯಾವತ್ತೂ ಗೊತ್ತಾಗೋಯ್ತು ಅಂದಾಗ ಆ ಮಾತನ್ನ ಕೇಳಿ
ಆಹಾ.
ಆ ಶರಣ್ಯಾದ ನಿಂಗಮ್ಮ ಹೇಳ್ತವಳೆ.
ಹೇಗೆ?
ಬುದ್ಧಿ, ಮೊದಲೇ ಒಂದು ಮಾತನ್ನ ಹೇಳಿದ್ರಲ್ಲ ಬುದ್ಧಿ, ಪತಿ ಮಾತಿಗೆ ಸತಿ ಎದುತ್ರ ಕೊಡಬಾರದು ಅಂತ.
ಹೇಗೆ? ಹಾ ಹಾ.
ಆದ ಕಾರಣ ಪತಿಯ ಮಾತ ಎಂದು ನಾನು ಮೀರುವಂತ ಸತಿಯಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿ. ಶರಣೆ.
ಸಾಕು ನೀವು ಗುರು ಲಿಂಗಯ್ಯ ದಯಮಾಡು.
ಪತಿಯ ಮಾತ ಎಂದು ಪತಿಯ ಮಾತ ಎಂದು ಮೀರುವಂತ ಸತಿಯಲ್ಲ ಅಂತೇಳಿ ನನ್ನಪ್ಪ
ಶರಣೆ ಉಳ್ಳ ಮುದ್ದಮ್ಮ.
ಬಾಳ ಗೋಳ ಅಳುತ್ತಾಳೆ, ಬಾಳ ಶೋಕ ಮಾಡ್ತಾಳೆ
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕೈಲಾಯದ ಒಡೆಯ.
ಲಿಂಗಯ್ಯ ದಯಮಾಡು.
ಪತಿ ಮಾತಿಗೆ ಎದುತ್ರ ಕೊಡುವಂತ ಸತಿ ನಾನಲ್ಲ ಅಂತಂದಾಗ ನಿಂಗಮ್ಮ ಖಂಡಿತವಾಗಿ ದಾನ ಕೊಡಲ್ವ ನಿಂಗಮ್ಮ? ನೀ ದಾನ ಕೊಡದೆ ಹೋದರೆ ನಾನು ಶಾಪ ಕೊಟ್ಬಿಡ್ತೇವೆ, ನೀನು ಶಾಪಗ್ರಸ್ತ ಆಗ್ತೀಯ ಅಂದಾಗ ಆ ಮಾತನ್ನ ಕೇಳ್ಕೊಂಡು ಹೇಳ್ತವ್ರ.
ಹೇಗೆ?
ಬುದ್ಧಿ, ನೀವು ಶಾಪ ಕೊಡೋದಕ್ಕಿಂತ ಮೊದಲು ಹೇಳ್ತೀನಿ ಕೇಳಿ. ಪಾಪ ಹಿಂದಿನ ಕಾಲದಲ್ಲಿ ಅಂತಂದ್ರು, ಪತಿ ಮಾತಿಗೆ ಸತಿ ಎದುತ್ರ ಕೊಡಲ್ಲ ಅಂತಂದ್ರು.
ಯಾಕಾಲ್ದಲ್ಲ?
ಹಿಂದಿನ ಕಾಲದಲ್ಲಿ.
ಓ.
ಇವತ್ತಿನ ದಿವಸ ಆಗಿದ್ದಾರ, ಊರೂರ್ ಮೇಲೆ ಸಂಘಗಳು ಜಾಸ್ತಿ ಆಗ್ಬಿಟ್ಟದ.
ಹೌದು.
ಧರ್ಮಸ್ಥಳ ಸಂಘ, ಜೀವನ ಎಲ್ಲ ಸಂಘಗಳು ಜಾಸ್ತಿ ಆಗ್ಬಿಟ್ಟದ.
ಹೌದು.
ಏನಾರು ಹೆಚ್ಚು ಕಮ್ಮಿ ಮಾತಾಡಿದ್ರ ಹಗ್ಗ ಎತ್ಕೊ ಹೋಯ್ತಾಳ.
ಹಗ್ಗ ತಕೊಂಡು ಹಸ ಕಟ್ಟಕ್ಕೆ.
ನಿನ್ನಂತೆ ಒಂದು ಕಟ್ಟಾಕಕ.
ಓ, ನನ್ನಂತ ಕಟ್ಟಾಕ.
ಹಿಂದಿನ ಕಾಲದಲ್ಲಿ ಪತಿ ಮಾತಿಗೆ ಸತಿ ಎದುತ್ರ ಕೊಡ್ತಾ ಇರ್ಲಿಲ್ಲ. ಇವತ್ತಾಗೆಲ್ಲ ನಡೆಯಲ್ಲ.
ಅಣ್ಣ.
ಊರೂರ್ ಮೇಲ.
ನಮ್ಮಟ್ಟೆ ಧರ್ಮಸ್ಥಳ ಸಂಘ ತಕೊಟ್ಟಾಳ. ಬೆಳಗಿನ ಕಾಸು ತಕೊಂಡ ಕೊಡ್ದೇವ್ರ ಏನಂತಾಳ ಗೊತ್ತಾ? ಕಾಲ್ ತೆಗದೆ ಅದ ಮೇಲೆ ಮಾಡ್ತಾಳ. ಅಯ್ಯ ಮುಂಡ ಮಗನ, ಸಾಲ ಕಟ್ಟು ಅಂತ ನಮ್ಮಟ್ಟೆವ.
ಎಲ್ಲ ಸ್ತ್ರೀ ಶಕ್ತಿ ಸಂಘಗಳು ಜಾಸ್ತಿ ಆಗ್ಬಿಟ್ಟದ.
ಹೌದು.
ಮಹಿಳಾ ಸಂಘ. ಅದ್ರ ಜೊತೆಗೆ ಒಂದು ಹೊಸ್ದಾಗ್ ಬಂದ್ಬಿಟ್ಟದ ಓಂ ಶಕ್ತಿ. ಓಂ ಶಕ್ತಿ. ಹೆಂಗಸರಿಗೆಲ್ಲ ಶಕ್ತಿ ಜಾಸ್ತಿ ಆಗ್ಬಿಟ್ಟು ಗಂಡಸರಿಗೆಲ್ಲ ನಿಶಕ್ತಿ.
ಹೌದು.
ಆದ್ರೆ ಏನಪ್ಪಾ ಅಂತಂದ್ರ ಅವ್ರು ಎಷ್ಟೇ ಶಕ್ತಿ ತುಂಬ್ಕ ಬಂದ್ರು ಗಂಡನ ಮುಂದೆ ಏನು ನಡೆಯಕ್ಕಾಗಲ್ಲ.
ಹೌದು.
ಯಾಕೆ ಕೊನೆಗೆ ಸೈನ್ ಹಾಕಕ್ಕೆ ಗಂಡನ್ ಕರ್ಕೋದ್ರು ಮಾತ್ರ ದುಡ್ಡು ಬರೋದು.
ಹೌದು.
ಪತಿಯ ಮಾತಿಗೆ ಎದುರು ಕೊಡ್ತಕ್ಕಂತ ಸತಿ ನಾನಲ್ಲ ಅಂದಾಗ, ನಿಂಗಮ್ಮ, ನಮ್ಮ ಬಾಯಿಂದ ವಿಷವನ್ನು ಹೊರತುಪಡಿಸಿದ ಮೇಲೆ ನಿನ್ಗೆ ಶಾಪ ಕೊಟ್ಬಿಡ್ತೀವಿ, ಶಾಪಗ್ರಸ್ತ ಆಗ್ತೀಯ ನಿಂಗಮ್ಮ ಅಂದಾಗ.
ಹೌದು.
ಬುದ್ಧಿ, ನೀವು ಶಾಪ ಕೊಡೋದಕ್ಕಿಂತ ಮೊದಲಾಗಿ ಒಂದು ಮಾತನ್ನ ಹೇಳ್ತೀವಿ, ಕೇಳ್ತಿರ ಬುದ್ಧಿ?
ಹೌದು. ಆಹಾ, ಯಾವುದು?
ನಿಂಗಮ್ಮ.
ಆಹಾ.
ಹೇಳ್ತೀನಿ ನಿಂಗಮ್ಮ.
ಹೌದು.
ಖಂಡಿತವಾಗಿ ಹೇಳು ಕಂದ ಅಂತ ಹೇಳಿ ಹೇಳಿದಾಗ ಬಾಚಿ ಬಸವಚಾರಿ ಮಾಡಿದೆ ನಿಂಗಮ್ಮ ಹೇಳ್ತಾವಳ,
ಹೇಗೆ?
ಹುಟ್ಟಿದ್ದು ನಿಡಗಟ್ಟ, ಬೆಳೆದದ್ದು ನಿಡಗಟ್ಟ.
ಹುಟ್ಟಿದ್ದು ನಿಡಗಟ್ಟ, ಬೆಳೆದದ್ದು ನಿಡಗಟ್ಟ.
ನಿಡಗಟ್ಟಾದ ಒಳಗೆ ಬಾಳಾಟ ಮಾಡುವಾಗ.
ಹುಟ್ಟಿದ್ದು ನಿಡಗಟ್ಟ.
ಹುಟ್ಟಿದ್ದು ನಿಡಗಟ್ಟ, ಬೆಳೆದದ್ದು ನಿಡಗಟ್ಟ, ನಿಡಗಟ್ಟಾದ ಒಳಗೆ ಬಾಳಾಟ ಮಾಡುವಾಗ ಆರು ಜನ ಗಂಡು ಮಕ್ಕಳು ನಿಡಗಟ್ಟಲ್ಲುಟ್ಟಿದರು. ಹುಟ್ಟಿದ ಗಳಿಗೆಯಲ್ಲಿ ಉಣ್ಣ ಊಟ ಕದವಾನ, ಉಡುವ ಬಟ್ಟೆ ಕದವಾನ, ಒತರಗಿದ್ರೆ ಸಂಗಿಲ್ಲ, ಸಂಗಿದ್ರೆ ಒತರಿಲ್ಲ.
ಹೌದು.
ನಿಡಗಟ್ಟಾದ ಒಳಗೆ ಬಡತನ ತಳಲಾರೆ, ಗಣಪತಿ ಬಸವಾಚಾರಿ ಬೀದಿ ಅಡಗಲನೆಲ್ಲ ಹೆಗಲ ಮೇಲೆ ಹೊತ್ತುಕೊಂಡು ಆರು ಜನ ಗಂಡು ಮಕ್ಕಳ ಜೊತೆಯಾಗಿ ಕರಕೊಂಡು ನಿಡಗಟ್ಟಾವ ಬಿಟ್ಟು ನಾವು ಮಾರಳ್ಳಿಗೆ ಬಂದೇವಪ್ಪ.
ಸಿದ್ದಯ್ಯ ಸ್ವಾಮಿ ಬಂಡಿ ಪವಾಡ ಸಿದ್ದಯ್ಯ ನೀವೇ ಬಂಡ್ಯ.
ನಿಡಗಟ್ಟಾವ ಬಿಟ್ಟು ಮಾರಳ್ಳಿಗೆ ಬರುವಾಗ ಹೇಳುತ್ತೀನಿ ಕೇಳಪ್ಪ, ಮಂಟೇದ ಲಿಂಗಯ್ಯ. ಕಡೆಯ ಮಗ ಕೆಂಪಣ್ಣ ನೀಗೆ 7 ತಿಂಗಳ ನಾನು ಸಿದ್ದಯ್ಯ ಸ್ವಾಮಿ ಬಂದಿ ಗುರುದೇವಾ. ಮಾರಳ್ಳಿಗೆ ಬಂದ ಮೇಲೆ ಕೆಂಪಚಾರಿ ಮುಂಡ ಮೇಲೆ
ಹೌದು ಹೌದು.
ಏಳೂರು ಎಲ್ಲೆಗಲ ಜಾಗೇರಿ ನಮದಾಯ್ತು, 7 ಲಕ್ಷ ಭಾಗ್ಯ ಮನೆಯ ಒಳಗೆ ಉಂಟು. ಅರವಿ ಮಣ್ಣು ಮೊರೆದು ಬಂಗಾರ ಉಂಟು, ಮತ್ತಿ ಮರೆದುತ್ತ ಭಾಗ್ಯ ನಮಗಾಯ್ತು.
ಹೌದು ಹೌದು.
ಭಾಗ್ಯ ತಂದ ಮಗನ ನೀವು ಬಾಯಿ ಬಿಟ್ಟು ಕೇಳಬಹುದ?
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಂದಾಯದ ಒಡೆಯ ನಿಂಗಪ್ಪ ದಯ ಮಾಡು. ಹುಟ್ಟಿದ್ದು ನಿಡಿಗಟ್ಟ, ಬೆಳೆದದ್ದು ನಿಡಿಗಟ್ಟ.
ಹೌದು
ನಿಡಿಗಟ್ಟದಲ್ಲಿ ಬಾಳಾಟ ಮಾಡುವಾಗ 6 ಜನ ಗಂಡು ಮಕ್ಕಳು ನಿಡಿಗಟ್ಟದಲ್ಲಿ ಹುಟ್ಟಿದರು.
ಹೌದು.
ಹುಟ್ಟಿದ ಗಳಿಗೆಯಲ್ಲಿ ಉಣ್ಣು ಊಟ ಕದವಾನ, ಉಡು ಬಟ್ಟೆ ಕದವಾನ, ಒತ್ತರಿಗಿದ್ರೆ ಸಂಗಿಲ್ಲ, ಸಂಗಿದ್ರೆ ಒತ್ತರಿಗಿಲ್ಲ, ತಿನ್ನ ಇಟ್ಟು ಬೆಲ್ಲವಾಗುಂಟು, ಕುಡಿ ಅಂಬಲಿ ಪಾಯಸವಾಗುಂಟು. 6 ಜನ ಗಂಡು ಮಕ್ಕಳುಂಟು. ಬಹಳ ಅಧ್ವಾನವಾಗಿರುವಾಗ ಬಡತನವನ್ನ ತಾಳಾರ್ದೆ ನೆನಪತಿ ಬಾಚಿ ಬಸವಚಾರಿ
ಹೌದು. ನಿಜ ನಿಜ.
ಬೀದಿ ಹಣಗಳನ್ನೆಲ್ಲ ಹೆಗಲ ಮೇಲೆ ಹೊತ್ಕೊಂಡು 6 ಜನ ಗಂಡು ಮಕ್ಕಳನ್ನ ಜೊತೆಯಾಗಿ ಕರ್ಕೊಂಡು ನಿಡಿಗಟ್ಟವನ್ನು ಬಿಟ್ಟು ಮಾರಳಿಗೆ ಬರುವಾಗ ಕಡೆಯ ಮಗ ಕೆಂಪಣ್ಣನಿಗೆ 7 ತಿಂಗಳ ಎಳ ಬಸರಿ ನಾನು ಅಂದ್ರಂತ ನೋಡಿ.
ಕರ್ಕೊಂಡು ಹೌದು
ನಿಡಿಗಟ್ಟವನ್ನು ಬಿಟ್ಟು ಮಾರಳಿಗೆ ಬಂದ ಮೇಲೆ ಕಡೆಯ ಮಗ ಹುಟ್ಟಿದ ಮೇಲೆ ಏಳೂರು ಎಲ್ಲೆಗಳ ಜಾಗೇರಿ ನಮ್ಮದಾಯ್ತು.
ಹೌದೌದು.
7 ಲಕ್ಷ ಭಾಗ್ಯ ನಮ್ಮ ಮನೆ ಒಳಗೆ ಉಂಟು. ಈ ಭಾಗ್ಯ ತನ್ನ ಮಗನ್ನ ಬಾಯ್ಬಿಟ್ಟು ಕೇಳ್ತಿರಲ್ಲ ಬುದ್ಧಿ ಅಂದಾಗ ನಿಂಗಮ್ಮ ಭಾಗ್ಯ ತನ್ನ ಮಗನ್ನ ಬಾಯ್ಬಿಟ್ಟು ಕೇಳ್ತಾ ಅಂತಿದ್ರಿ ನಿಂಗಮ್ಮ. ಕಡೆಯ ಮಗ ಕೆಂಪಚಾರಿಯನ್ನ ದಾನವಾಗಿ ಕೊಟ್ಬಿಟ್ರೆ ನಿಂಗಮ್ಮ, ಇದಕ್ಕೆ 10ರಷ್ಟು ಭಾಗ್ಯ ಕೊಡ್ತೀವಿ ಅಂತಂದಾಗ ಎಲ್ಲ ಪರದೇಶಿ ಮುಂಡ ಮಗನ, ನೀನ್ ನೋಡಿದ್ರೆ ಬೀದಿ ಒಳಗ ಭಿಕ್ಷೆ ಮಾಡ್ತಕ್ಕಂಥ ತಿರ್ಕೊಂಡ ಮಗ, ನೀನೇ ಆಗು ನನಗೆ ಭಾಗ್ಯ ಕೊಡ್ತೀಯ.
ಆಹಾ. ಹೌದೌದು. ಆಹಾ.
ನೀ ಭಾಗ್ಯ ಕೊಡೋದಲ್ಲಿರ್ಲಿ, ಭಿಕ್ಷೆಗೆ ಬಂದ ಮೇಲೆ ಭಿಕ್ಷೆ ತಕೊಂಡು ಹಾಚ್ ಹೋಗು ಅಂದಾಗ ನಿಂಗಮ್ಮ
ಹೌದು. ಆಹಾ. ಮನ ಮನ ಮುದ್ದೆ ಮಾರಿಗುಡಿಲಿದ್ದೆ.
ಈ ನರಮುಂಡ ಮಕ್ಕ ನಿಜವಾಗ್ಲೂ ನಾಲ್ಗೆಯಲ್ಲಿ ಮೂಳಿಲ್ಲ ಅಂತೇಳಿ ನಿರೂಪಿಸ್ಬಿಟ್ರಲ್ಲವ.
ಆಹಾ. ಹೌದು.
ಖಂಡಿತವಾಗಿ ಶಾಪ ಕೊಡ್ತೀವಿ, ಶಾಪಗ್ರಸ್ತ ಆಗ್ತೀಯ ಅಂದಾಗ ಬುದ್ಧಿ 6 ಜನ ಗಂಡು ಮಕ್ಕಳಲ್ಲಿ ಯಾರನ್ನ ಬೇಕಾದ್ರೂ ಕರ್ಕೊಂಡು ಹೋಗಿ ಬುದ್ಧಿ.
ಆಹಾ. ಯಾರು ಬೇಕಾದ್ರೂ ಕರ್ಕೊಂಡೋಗಿ ಬುದ್ಧಿ.
ಕಡೆಯ ಮಗ ಕೆಂಪಚಾರಿನ ಕೇಳ್ಬಿಡಿ ಅಂದಾಗ
ಆಹಾ. ಕೊಡೋದಿಲ್ಲ ಮಗನ.
ನಿಂಗಮ್ಮ 6 ಜನ ಗಂಡು ಮಕ್ಕಳಲ್ಲಿ ಯಾರನ್ನ ಬೇಕಾದ್ರೂ ಕರ್ಕೊಂಡು ಹೋಗುವಂತ ಇಲ್ಲ ಕಂದ.
ಆ ಆಹಾ.
6 ಜನ ಗಂಡು ಮಕ್ಕಳ ಮೇಲೆ ಇಲ್ಲಿದಂತ ಪ್ರೀತಿ ನನ್ನ ಕಂದ.
ಆಹಾ.
ಈ ಕಡೆಯ ಮಗ ಕೆಂಪಣ್ಣನ ಮೇಲೆ ಯಾಕವ ಅಂದಾಗ, ಈ ಕೆಂಪಣ್ಣನ ಮೇಲೆ ಯಾಕಂದಾಗ ಬಾಚಿ ಬಸವ ಚಾರಿ ಮಾಡಿದ ನಿಂಗಮ್ಮ ಹೇಳ್ತಾವಳ, ಒತ್ತು ನಂತೆ ಎದ್ದು ಕೈ ಕಾಲ್ ಮುಖವ ತೊಳೆದೋ,
ಆಹಾ. ಏಕೆ? ಆಹಾ. ಹೇಗೆ? ಒತ್ತು ನಂತ ಎದ್ದು
ನಾನು ಒತ್ತುನಂತೆ ಎದ್ದು ಕೈಕಾಲ್ ಮುಖವ ತೊಳೆದು ಬಸವಣ್ಣ ಹೆಸರೇಳಿ ಬಸುಮಂಗಾಂದರ ಸವನೆ ಅಸಮನೆಯನ್ನ ತಂದು ಮುಂಬಾಗ್ಲಲ್ ಮಡಕೊಂಡು ತಂದೆ ತಾಯಿಗಳ ಕರೆಸಿ ಅಸಮನ ಮೇಲೆ ಕೂರಿಸಿ ಪನ್ನೀರ ತಗ ಬಂದು ಪಾದವ ತೊಳೆದವನೇ ಪಾದ ತೊಳೆದ ನೀರ ನೆತ್ತಿ ಮೇಲೆ ಮಡಿಕೊಂಡು ಮಳವಳ್ಳಿ ಗ್ರಾಮಕ್ಕೆ ಹೋಗಿ 7 ಲಕ್ಷ ಕುಲುಮೆ ಆಳನ್ನೇ ಕಟ್ಟಿಕೊಂಡು ಬಂದವನೇ ಕೆಂಪಣ್ಣ ಕುಲುಮೆ ಕಚೇರಿಯ ಒಳಗೆ. ಚಿನ್ನ ಬೆಳ್ಳಿ ಉದ್ಯೋಗ ಮಾಡಿಸ್ತವನೇ ಕೆಂಪಚಾರಿ.
ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಲಿಂಗಯ್ಯೋ ನೀವೇ ಬನ್ನಿ.
6 ಜನ ಗಂಡು ಮಕ್ಕಳ ಮೇಲೆ ಇಲ್ಲಿದಂತ ಪ್ರೀತಿ ಕಡೆಯ ಮಗ ಕೆಂಪಣ್ಣ ಮೇಲೆ ಯಾಕಮ್ಮ ಅಂದಾಗ ಒತ್ತನಂತೆ ಎದ್ದು ಕೈ ಕಾಲು ಮುಖವನ್ನು ತೊಳೆದು ಬಸವಣ್ಣವರ ಹೆಸರೇಳಿ ಬಸವಂಗವನ್ನ ಧರಿಸಿ ಅಸಮಣೆಯನ್ನ ತಂದು ಮನೆ ಮುಂಬಾಗ್ಲಲ್ಲಿ ಮುಡುಗುಟ್ಟು ತಂದೆ ತಾಯಿಗಳನ್ನ ಕರೆಸಿ ಅಸಮಣ ಮೇಲೆ ಕೂರಿಸಿ ಪನ್ನೀರ ತಗೊಬಂದು
ಆಹಾ. ತಗಬಂದು
ಪನ್ನೀರ ತಗೊಬಂದು ಪಾದ ತೊಳೆದು ನೀರನ್ನ ನೆತ್ತಿ ಮೇಲೆ ಮುಡ್ಕೊಂಡು ಮಳವಳ್ಳಿ ಗ್ರಾಮಕ್ಕೆ ಹೋಗಿ 7 ಲಕ್ಷ ಹಾಳುಗಳನ್ನ ಕಟ್ಕೊಂಡು ಬಂದು ಚಿನ್ನ ಬೆಳ್ಳಿ ಉದ್ಯೋಗವನ್ನ ಮಾಡಿಸ್ತಾವನಲ್ಲಪ್ಪ ಅಂದಾಗ ನಿಂಗಮ್ಮ.
ಆಹಾ. ಹೌದು. ಆಹಾ. ಹೌದು.
ಭಾಗ್ಯತನ ಮಗ ಅಂತ ಹೇಳ್ತಿರ್ಲಿ ನಿಂಗಮ್ಮ.
ಹೌದು.
ಚಿನ್ನ ಬೆಳ್ಳಿ ಉದ್ಯೋಗವನ್ನು ಮಾಡಿಸ್ತೀವಿ ಅಂತ ಹೇಳ್ತಿರ್ಲಿ ನಿಂಗಮ್ಮ. 6 ಜನ ಗಂಡು ಮಕ್ಕ ಯಾವ ಯಾವ ಉದ್ಯೋಗದಲ್ಲಿ ಇದ್ದಾರ ಅಂದಾಗ ಬುದ್ಧಿ, 6 ಜನ ಗಂಡು ಮಕ್ಕ ಏನ್ ಉದ್ಯೋಗದಲ್ಲಿ ಇದೆ ಅಂತ ಕೇಳ್ತಾರಲ್ಲ ಬುದ್ಧಿ.
ಆಹಾ.
ಒಬ್ಬ ಮಗನಿಗೂ ಗುರುವೇ,
ಒಬ್ಬ ಮಗನಿಗೆ ಗುರುವೇ,
ಒಬ್ಬ ಮಗನಿಗೂ ಗುರುವೇ ಬೇಕರಿಯಲ್ಲಿ ಉದ್ಯೋಗ, ಇನ್ನೊಬ್ಬ ಮಗನಿಗೂ ಗುರುವೇ ಚಿನ್ನದಲ್ಲಿ ಉದ್ಯೋಗ, ಮತ್ತೊಬ್ಬ ಮಗನಿಗೂ ಗುರುವೇ ಅವಳದಲ್ಲಿ ಉದ್ಯೋಗ, ಇನ್ನೊಬ್ಬ ಮಗನಿಗೂ ಗುರುವೇ ಕಂಚಿನಲ್ಲಿ ಉದ್ಯೋಗ, ಇನ್ನೊಬ್ಬ ಮಗನಿಗೆ ಗುರುವೇ ತಾಮ್ರದಲ್ಲಿ ಉದ್ಯೋಗ. 6 ಜನ ಗಂಡು ಮಕ್ಕಳೇ 6 ರೀತಿ ಉದ್ಯೋಗ. ಕಡೆಯಲ್ಲಿರುವ ಕೆಂಪಣ್ಣನಿಗೆ ಕಬ್ಬಿಣದಲ್ಲೇ ಹೋಗುವಪ್ಪ
ಸಿದ್ದಯ್ಯ ಸ್ವಾಮಿ ಬನ್ನಿ.
ಗುರುತಂದೆ.
ಲಿಂಗಯ್ಯ ದಯ ಮಾಡು.
ಒಬ್ಬ ಮಗನಿಗೆ ಬೆಳ್ಳಿಯಲ್ಲಿ ಉದ್ಯೋಗ, ಮತ್ತೊಬ್ಬ ಮಗನಿಗೆ ಚಿನ್ನದಲ್ಲಿ ಉದ್ಯೋಗ, ಇನ್ನೊಬ್ಬ ಮಗನಿಗೆ ಕಂಚಿನಲ್ಲಿ ಉದ್ಯೋಗ, ಇನ್ನೊಬ್ಬ ಮಗನಿಗೆ ಮುತ್ತಿನಲ್ಲಿ ಉದ್ಯೋಗ. ಆರು ಜನ ಗಂಡು ಮಕ್ಕಳಿಗೂ ಆರು ರೀತಿ ಉದ್ಯೋಗ. ಈ ಕೈಯಲ್ಲಿ ಹುಟ್ಟಿರ್ತಕ್ಕಂತ ಕೆಂಪಚಾರಿಗೆ ಕಬ್ಬಿಣದಲ್ಲಿ ಉದ್ಯೋಗ ಅಂದಾಗ.
ಹೌದಪ್ಪ.
ನಿಂಗಮ್ಮ, ಈ ಕಡೆ ಮಗ ಕೆಂಪಚಾರಿನ ದಾನವಾಗಿ ಕೊಟ್ಬಿಟ್ರಿ ಕಂದ, ಇದಕ್ಕೆ 10ರಷ್ಟು ಭಾಗ್ಯವನ್ನು ಕೊಡ್ತೀವಿ ಅಂದಾಗ.